ಕಲ್ಬಸು, ಏ ಕಲ್ಲು, ಬಾರಪ್ಪ, ಎಲ್ಲಿದಿ?
ಓ ಓ ಬಂದರೆ
3 ದಿವ್ಸಲಿಂದ ಪತ್ತೆನೇ ಇಲ್ಲಪ್ಪ ಆಸಾಮಿ ಗಪ್ಪ.
ಒಳಗೆಲ್ಲ ಕೆಲಸ ನಡ್ದವ್ರಿ ಮಾಲಕ್ರ. ಹೇಳ್ರಿ ಮಾಲಕ್ರ.
ಮೊನ್ನೆ ಶೇಂಗಾದ ರಾಶಿ ಆತಲ್ಲ, ಏನೇನ್ ಆತು, ಏನೇನ್ ಸುದ್ದಿ?
ಮಾಲಕ್ರ ಎಲ್ಲಾ ತಗದ, ಗೊಬ್ಬರದಾತ, ಲೇಬರ್ ಪಗಾರ ಆತ, ಎಲ್ಲಾ ತಗದ, ಇದನ್ ತಗದ ಇದನ್ ತಗದ ಎಲ್ಲಾ ಮುಗ್ಸಿನ್ರಿ ಮಾಲಕ್ರ. 5,000 ಇದಾವ್ರಿ.
50,000 ಐತಿ.
ಹ್ಞೂ ಮಾಲಕ್ರ.
ಮತ್ತದು ಗೊಂಜಾಳದ ಪೀಕ್ ಬಂದಿತ್ತಲ್ಲ
ಈ ಅದನ್ನ 50,000 50 ಚೀಲ ಆಗೈತ್ರಿ.
ಮೊನ್ನೆ, ಶೇಂಗಾ ಹಾಕಿದ್ದು ಮುಗೀತ, ಗೊಂಜಾಳದ ರೇಟ್ ಆತಪ್ಪ ನಿಂದ?
50 ಚೀಲ ಆಗೈತ್ರಿ ಮಾಲಕ್ರ. ಅವು ಎಲ್ಲಾ ಇದನ್ ತಗೋದ್ ಅದನ್ ತಗೋದ್ನು ಅದೊಂದ್ 20 ಉಳಿದವ್ರಿ ಮಾಲಕ್ರ.
ಬರೀ 20 ಉಳ್ದಾವ?
ಹ್ಞೂ ಮಾಲಕ್ರ.
ಎಲ್ಲಾ ಆಳಿನ ಪಗಾರ ತೆಗೆದು, ಗೊಬ್ಬರ ತೆಗೆದು, ಎಲ್ಲಾ ತೆಗೆದು 20 ಉಳ್ದಾವ.
25 ಇದಾವ್ರಿ ಮಾಲಕ್ರ.
ಒಳಗ ಅಲ್ಲಿ ಅವರ ಕೈಯಾಗ ಅವು 20,000 ರೂಪಾಯಿ ಕೊಟ್ಟು ಬಿಡು.
ಹ್ಞೂ ರೀ ಮಾಲಕ್ರ.
ಮುಂದಿನ ಸಲ ಮತ್ತೆ ಬಿತ್ತು ಮುಂದಾಗ ಗೊಬ್ಬರಕ್ಕೆ ಪೊಬ್ಬರಕ್ಕೆ ಬೇಕಾಗ್ತಾವ.
ಹ್ಞೂ ರೀ ಮಾಲಕ್ರ.
ನಿನ್ ಪಗಾರ ಕೊಟ್ಟಿನಿಲ್ಲ?
ಹೇಳ್ರಿ ಮಾಲಕ್ರ.
ಕೊಡ್ತೀನಿ ನಾಳೆ ನಾಳೆ ಬಂದು ಅಂದ್ರೆ ಆ ಕಬ್ಬು ಅಷ್ಟ್ ಕಡ್ದು ಕಂಪ್ನಿ ಕಳಿಸಿ ಬಿಲ್ ಬಂದಿಂದ ನನ್ನ ಪಗಾರ ಹೋಗ್ಬಿಡು.
ಸ್ವಲ್ಪ ಇದನ್ನು ಅದನ್ನು ಕೊಟ್ರೆ.
ಅದಕ್ಕೆ ಕೊಡ್ತೀನಿ, ಅದಕ್ಕೆ ಕೊಡ್ತೀನಿ, ಸಮಾಧಾನ.
ಕೊಟ್ಟು ಬರ್ಲೇನು ಮಾಲಕ್ರ?
ಕೊಟ್ಟು ಬಾ, 20,000 ರೂಪಾಯಿ ಕೊಟ್ಟು ಬಾ.
ಈಗ ಗೊಂಜಾದ 20,000 ಅಮ್ಮನ ಕಾಯಿ ಕೊಟ್ಟಿನಿ, ಈಗ 5,000 ಶೇಂಗಾದ ಉಳಿತು. ಈಗ ನಾ ಏನ್ ಮಾಡಿದೆ, 5,000 ಕಿಸೆಗೆ ಹಾಕೊಂಡೆ ನೋಡಿ ಇವತ್ತು ಚೇಲಿನ ಮಾಡ್ತೀನಿ ಅಂತ.
ನಮಸ್ಕಾರ ರೀ ಸೌಕರ್ಯ.
ಬಾ, ಮತ್ತೇನ ದಾರಿ ಬಿಟ್ಟು ಬಂದಿಲ್ಲ ಈ ಕಡೆ, ಯಾಕ ಎಡಕ್ ಹೋಗಿ ಬಂದಿ, ಬೆಳಕ್ ಹೋಗಿಲ್ಲ ನೀನು?
ಒಂದ್ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬಂದಿದ್ದೆ ನಾನು.
ಏನಾಗ್ಬೇಕಾಗಿತ್ತಪ್ಪ, ಬಾಳ ದಿವ್ಸ ಬಂದಿ, ಏನ್ ಕೆಲಸ ಆಗ್ಬೇಕಾಗಿತ್ತು?
ಒಂದ್ ತಿಂಗಳು ಪೂರ್ತಾಗ.
ಕಲ್ಬಸಿ, ಏ ಕಲ್ಬಸಿ, ಅವ್ನು ಎಲ್ಲಿ ಹೊಕ್ಕಾನು, ಏನ್ ಸುದ್ದಿ? 2 ದಿವ್ಸ ಗಂಟ್ಲೆ ಸೂಟಿ ಮಾಡಿ ಮಾಡಿ ನಿಮ್ಗೆ ಬೇಜಾರಾಗ್ಬಿಡೈತಿ.
ಹೇಳ್ರಿ ಮಾಲಕ್ರ.
ಯಾರ ಸಾಲ ಕೇಳಕ್ ಬಂದಾರ ನಮ್ಮ ಪರಿಚಯದವ್ರು, ಮತ್ 20,000 ರೂಪಾಯಿ ಕೇಳಕತ್ತಾರ.
ಹಾ. ಹಾ.
ಮತ್ ನೋಡ, ಕಾಕಾ 2 ವರ್ಷದ ಹಿಂದೆ 50,000 ರೂಪಾಯಿ ಇಸ್ಕೊಂಡ್ ಹೋಗ್ಯಾನ.
ಹೌದ್ರಿ ಬಸಪ್ಪ. ಹಾ.
ಅದಕ್ಕೆ ಮತ್ ನೋಡ, ಬಡ್ಡಿ ಗಂಟೆ ಕೊಟ್ಟಾರ ಕೊಟ್ಟಾರ ಇಲ್ಲಿ ನೋಡ್, ಸ್ವಲ್ಪ ಚೆಕ್ ಮಾಡೋಣ.
ಮಾಲಕ್ರ, ಅವ್ರು ಬಡ್ಡಿನೂ ಕೊಟ್ಟಿಲ್ಲ, ಗಂಟ್ನು ಕೊಟ್ಟಿಲ್ರಿ ಮಾಲಕ್ರ.
ಹಾ.
ಹಾ, ಅವ್ರ ಮನೆಗ್ ಹೋದ್ರ ಅವ್ರು ಸಿಗೋಲ್ರಿ ಮಾಲಕ್ರ.
ಹೌದಾ?
ಹಾ.
ನಿಮ್ ಕಾಕಾ ಇಸ್ಕೊಂಡ್ ಹೋಗಿ 50,000 ರೂಪಾಯಿ 2 ವರ್ಷ ಆಯ್ತು. ಇನ್ ಬಡ್ಡಿ ಇಲ್ಲ ಗಂಟಿಲ್ಲ, ಅವನು ಗೊತ್ತಾಗ ಎಲ್ಲದನೂ ಗೊತ್ತಾಗವಲ್ದು. 20,000 ರೂಪಾಯಿ ನಿಮ್ಗೆ ಯಾವ ಗ್ಯಾರಂಟಿ ಮ್ಯಾಗ ನಾವು ಕೊಡ್ಬೇಕಪ್ಪ? ಹೇಗ ನಿಮ್ ಕಾಕನ್ ಕರ್ಕೊಂಬಂದ್ 50,000 ರೂಪಾಯಿ ಕೊಡು, ಮತ್ ಒಂದ್ ತಿಂಗಳು ಬಿಟ್ಟು ನಿಂಗೆ 20,000 ರೂಪಾಯಿ ಕೊಡ್ತೀನಿ. ಹೋಗ್.
ಆಯ್ತಾಯ್ತು. 20,000 ರೂಪಾಯಿ ಯಾವಾಗ ಇಸ್ಕೊಂಡು ನಾನು ಬಿಟ್ಟನು ಗೊತ್ತಿಲ್ಲ. ಬರೀ 20,000 ರೂಪಾಯಿ ಕೊಡಾಕ ಕೇಳಾಕ ಹೋದ್ರೆ ಬಾಯಿ ಬಂದ ಮಾತಾಡ್ತಾನ. ಈಗ ಹೆಂಗಿದ್ರು ಹ್ಯಾಪಿ ನ್ಯೂ ಇಯರ್ ಬಂದೈತಿ, ಈಗ ಅವ್ನ್ ಕುಡಿಸಿ ವ್ಯವಸ್ಥೆ ಮಾಡ್ತೀನಿ ನಾವು.
ಊರಾಗ ಎಲ್ಲರಿಗೂ ನಮ್ಮ ಮನೆ ಲಗ್ನ ಪತ್ರ ಕೊಟ್ಟು ಬಂದೀನಿ. ಈಗ ಇವ್ರು ಸೌಕರ್ಯ ಲಗ್ನ ಪತ್ರ ಕೊಟ್ರೆ ನನ್ನ ಕೆಲಸ ಎಲ್ಲ ಮುಗಿದೋತು.
ಯಾಕೆ ಕುಮಾರ್ ಕಡೆ ಬಂದಿ?
ಏ ನಮ್ಮ ಮನೆ ಲಗ್ನ, ನನ್ನ ಮಗಂದು ಲಗ್ನ ಪತ್ರ ಕೊಡಕ್ ಬಂದಿದ್ದೆ.
ಯಾರ ಮನಿಗೆ?
ಇಲ್ಲಿ ಸೌಕರ್ ಮನಿಗೆ. ಸೌಕರ್ಯ ಕೊಟ್ಟು ಮುಗಿದು ನನ್ನ ಕೆಲಸ.
ಸಾವ್ಕಾರ ನಮ್ ಕಾಕ 2 ವರ್ಷ ಕೂಡ 50,000 ರೂಪಾಯಿ ತಗೊಂಡಿದ್ದಂತೆ.
ಹ್ಮ್
ಹೊಳ್ಳಿ ತನಗೆ ವಸೂಲು ಮಾಡಕ್ ಆಗಿಲ್ಲ.
ಹ್ಮ್
ನಾವ್ 20,000 ರೂಪಾಯಿ ಕೇಳಕ್ ಬಂದೆ, ಒಂದ್ ತಿಂಗಳ ಪೂರ್ತಿ ಕೊಡು ಅಂತಂದ್ರ ನಮ್ ಕಾಕ ಅಂತ ವಸೂಲು ಮಾಡಿ ಕೊಟ್ರೆ ಕೊಡ್ತೀನಿ ಅಂತ ಹೇಳಿ ದಿಮಾಗಲ್ಲಿ ಮಾತಾಡತಾನ. ಅದಕ್ಕೆ ಅವ್ನ್ ಕೂಡ ಬರೋದಿನ ಈಗ.
ಈಗ ಒಂದ್ ಕೆಲಸ ಮಾಡೋಣ, ನಾವು ಅಂತ ಹ್ಯಾಪಿ ನ್ಯೂ ಇಯರ್ ಐತೆ, ಇದು ಲಗ್ನ ಪತ್ರ ಕೊಡೋಣ.
ಹ್ಮ್ ಹ್ಮ್ ಹ್ಮ್
ಅವಾಗ ನಮ್ಮ ಇದ್ರ ಕರ್ಸ್ಕೇಸಿ ಹೊಲ್ದಾಗ ಕರ್ಸ್ಕೆ ಮಜಾ ಮಸ್ತ್ ಮಜಾ ಮಾಡೋಣ ಅವ.
ನಾನು ಪ್ಲಾನ್ ಹಾಕಿನಿ, ಹ್ಯಾಪಿ ನ್ಯೂ ಇಯರ್ ದಿವಸ ಮಾಡ್ಬೇಕು ಮಾಡಿನ.
ನಡಿ ಹೋಗಿ ಬರ, ನಡಿ ನಮ್ಮ ಜೊತೆ ಬಾ ನೀ ಹೆಂಗಾರ ಬಾ.
ಬಂದೆ.
ನಮಸ್ಕಾರ ಸಾವ್ಕಾರ.
ನಮಸ್ಕಾರ ರೀ.
ಇದು ನನ್ನ ಮನ್ಯಾಗ ನಮ್ಮ ಮಗನ ಲಗ್ನ ಇತ್ತು ರೀ.
ಹ್ಞೂ ರೀ.
ಲಗ್ನಕ್ಕ ಊರಾಗ ಎಲ್ಲರಿಗೆ ಲಗ್ನ ಪತ್ರ ಕೊಟ್ಟೇನ್ರಿ.
ಹ್ಞೂ ರೀ.
ನಿಮ್ಮ ಲಗ್ನ ಪತ್ರ ಕೊಡೋದೈತ್ರಿ, ಅದಕ್ಕೆ ನಿಮ್ಮ ಸಹ ಲಗ್ನ ಪತ್ರ ಕೊಡಕ್ಕೆ ಬಂದಿದ್ದೆ ರೀ.
ಎಂದೈತ್ರಿ ಲಗ್ನ?
ಲಗ್ನ ನಾಳೆ ಐತಿ ನೋಡ್ರಿ.
ನಾಳೆ ಐತಲ್ರಿ.
ನಾಳೆ ಐತಿ, ನಾಳೆ ಎಲ್ಲರಿಗೂ ಕೊಟ್ಟೇನ್ರಿ.
ಎಲ್ಲ ಊರಲ್ಲಾರು ಕೊಟ್ರಿ ಅಂದಂಗ ಆತ, ಈಗ ನಾವ ಒಬ್ರ ಅಂದಂಗ ಆತ್ ನಿಮ್ದು.
ನೀವು ಒಬ್ಬರೇ ಕೊಡೋದೈತ್ರಿ ರೀ.
ಹಾ, ಚಲೋ ಆತ್, ಒಳ್ಳೇದಾತ್ರಿ.
ಹ್ಞೂ ಹ್ಞೂ
ಮನಿಗ್ ಬಂದಿರಿ, ಒಂದ್ 2 ಕಪ್ ಚಾ ಕುಡ್ದು ಹೋಗ್ಬೇಕು ನೀವು. ಹಂಗ ಹೋಗುವಂಗಿಲ್ಲ, ಸ್ವಲ್ಪ ಬಾಯಿಗೆ ಸಿಹಿ ಹಾಕೊಂಡ್ ಹೋಗ್ಬೇಕು.
ಆಯ್ತು, ಕಳಿಸ್ಕೊಡ್ರಿ.
ಕಲ್ಬಸು ಚಾ ತಗೊಂಬರಪ್ಪ, ಜಾಸ್ತಿ ಬಂದಾರ 2 ಕಪ್ ಚಾ ತಗೊಂಬ. ಹೋಗಂದ್ರ ಆ ಕಡೆ ಹೋಗ್ಕ ನೋಡಿ, ಯಾವಾಗ ಕುಂಟ್ಕೊಂತ ಹೋಗ್ಕನು, ಯಾವಾಗ ಕುಂಟ್ಕೊಂತ ಬರ್ತಾನ ಅಂತಂದ್ರ ಎಷ್ಟೊತ್ತು ಮಾಡ್ತೀಯಪ್ಪ ನೀ ಚಾ ತರಕ? ಏನ್ ಸುದ್ದಿ? ಲಗ್ನ ಬೀಗ್ರ ಚಲೋ ಅದಾರ್ರಿ?
ನೀರು ಚಲೋ ಅದ ರೀ.
ಹ್ಞೂ ರೀ.
ನೀವು ತಪ್ಸಕ್ ಹೋಗ್ರ ಬರಕ ಬೇಕ್ರಿ ಲಗ್ನಕ್ಕೆ.
ಏ ಬರ್ತೀನಿ ಬರ್ತೀನಿ ರೀ, ನಾ ಬಂದ
ಬಂದ್ ಕಿಸ್ ಅಕ್ಷಯ ಕಾಳು ಹಾಕಿ ಹೋಗ್ಬೇಕ್ರಿ.
ಹ್ಞೂ ರೀ.
ಬರಮ್ ನಿಮ್ಗೆ ಕಲ್ಯಾಣ ಕರ್ಕೊಂಬರ್ರಿ, ಬರಮ್ ಬಾ.
ಕಲ್ಬಸ ಲಗ್ನಕ್ಕೆ ಹೋಗೋಣಪ್ಪ.
ಹೋಗ್ರಿ ಹೋಗ್ರಿ ಮಲಕ್ರ.
ಹಾ ಹಾಂ.
ತಪ್ಪಿಸ್ಬೇಡ್ರಿ ಮತ್ತೆ.
ಏ ತಪ್ಸಂಗಿಲ್ರಿ, ನಾವ್ ಹೆಂಗ್ ತಪ್ಸಕ್ ಬರತ್ರಿ?
ಹಾಂ
ಊರಾಗ ಹಿರಿಯರು ಕಾರ್ಡ್ ಕೊಡಕ್ ಬಂದಿರಿ, ಮತ್ ನಾವ್ ತಪ್ಸೋದ್ ತಪ್ಪಾಗತ್ತೆ. ಬರ್ತೀನಿ, ಲಗ್ನಕ್ಕೆ ಬರ್ತೀನಿ.
ಬರ್ರಿ, ಮರಿಬೇಡ ಬರ್ರಿ.
ಹಾ ಬರ್ತೀನಿ ಬರ್ತೀನಿ.
ಬರ್ರಿ.
ನಮಸ್ಕಾರ.
ಹ್ಞೂ ಯಾಕೆ ಬಾ ಆನಂದ?
ಯಾಕೋ ಆರಾಮ?
ಮತ್ತೆ ನನ್ನ ಮಗನ ಲಗ್ನ ಹೆಂಗಾತು?
ಏ ಲಗ್ನ ಚಲೋ ಆತು, ಊಟದ ವ್ಯವಸ್ಥೆ ಚಲೋ ಇತ್ತು, ಎಲ್ಲ ಬರೋಬರ ಆಯ್ತು.
ಹ್ಞೂ
ಮತ್ ಬರೋ ಲಗ್ನ ಊಟದ ಮ್ಯಾಗ ಮುಗಿಸಿದಿಲ್ಲ, ಮತ್ತ ಪಾರ್ಟಿ ಗಿಲ್ಟಿ ಕೊಡಂಗಿಲ್ಲ ಏನ್?
ಪಾರ್ಟಿ ಕೊಡ್ತೀನಿ. ಈಗ ಸಾವ್ಕಾರ ಒಂದು ಪಾರ್ಟಿ ಕರ್ ಬರ್ಬೇಕು, ಯಾಕಂದ್ರೆ ಹೊಸ ವರ್ಷ ಐತೆ.
ಹ್ಮ್
ಅದು ಹೊಸ ವರ್ಷದ ಪಾರ್ಟಿ ಕೊಟ್ಟಂಗ ಆಗುತ್ತೆ, ಮತ್ತೆ ನನ್ನ ಮಗನ ಲಗ್ನ ಪಾರ್ಟಿನ ಕೊಟ್ಟಂಗ ಆಗುತ್ತೆ, ಎರಡ ಆಗುತ್ತಾ?
ಹ್ಮ್ ಬಾಪ, ಈ ಸಲ ಹ್ಯಾಪಿ ನ್ಯೂ ಇಯರ್ ಸಾವ್ಕಾರ ಒಂದು ವ್ಯವಸ್ಥೆ ಮಾಡಕ್ ಒಂದು ಪ್ಲಾನ್ ಹಾಕಿನಿ, ಅದನ್ನ ಮುಗಿಸೇ ಬಿಡ್ತೀನಿ ಬಾ.
ಮಾಡ ನಡಿ. ಹಾಂ ಭೇಟಿ ಬರಮ್ಮ ಸಾವ್ಕಾರ್ಗೆ.
ಹ್ಮ್ ಹ್ಮ್
ಕಲ್ಯಾ,
ಏ ಕಲ್ಯಾ, ಬಾಯ್.
ಓ
ಸಾವ್ಕಾರ ಮನ್ಯಾಗ?
ಸೌಕರ್ಯ ಮನ್ಯಾಗ ಅದಾರ?
ಅದಾರ ಅದಾರ ಅದಾರ.
ಕರಿಯಪ್ಪ.
ಏನಪ್ಪ, ಏನ್ ಯಾರಕ್ ಬಂದ್ರಿ?
ಮಗನ್ ಲಗ್ನ ಮಾಡ್ಯಾನ ಮೊನ್ನೆ, ಲಗ್ನ ಪಾರ್ಟಿ ಕೊಡ್ತಾನಂತ.
ಹ್ಮ್
ಹ್ಯಾಪಿ ನ್ಯೂ ಇಯರ್ ಬಂತು, ಡಬಲ್ ಯಾರು ಪಾರ್ಟಿ ಕೊಡಾಕ ರೆಡಿ ಆಗ್ಯಾನ.
ಹ್ಮ್ ಇವು ಅದಾವ,
ಕರ್ಕೊಂಬ ನಿಮ್ಮ ಮಾಲಕಗ. ಎಲ್ಲ ಉಣ್ಣುದು ಎಲ್ಲ ಐತಿ.
ಕರ್ಕೊಂಬರೋ ಜವಾಬ್ದಾರಿ ನಂದೈತಿ.
ಹಾ, ಕರ್ಕೊಂಬ.
ಮಾಲಕ್ರ, ಮಾಲಕ್ರ.
ಯಾಕೆ ನಮ್ ಕಲ್ಯ? ಯಾಕ್ಲೇ ಕಲ್ಯ, ಯಾಕೆ ಹೋದ್ರಾಗತ್ತಿಲ್ಲ?
ಬಂದಾರ್ರಿ ಅವ್ರಿಬ್ಬರ.
ಯಾರು ಎದಕ್ ಬಂದಾರ?
ಏನಂತ ನೋಡ್ರಿ ಮಾಲಕ್, ನಿಮ್ ಕೆಲಸ ಐತಂತ.
ಹೌದಾ? ಹಾ ಹೌದು, ಬಂದಾರಲ್ಲ.
ಹ್ಮ್.
ನಮಸ್ಕಾರ ರೀ. ಭಾಳ ದಿವಸ ಬಂದ್ರಲ್ಲ, ಮತ್ತೆ ಲಗ್ನ ಪಗ್ನ ಚಲೋ ಆತ್ರ?
ನಮಸ್ಕಾರ ಸಾವ್ಕಾರ. ಇದು ನನ್ನ ಮಗನ ಲಗ್ನ ಆತ್ರಿ, ಮತ್ತೆ ಅದ್ರ ಲಗ್ನ ಪಾರ್ಟಿ ಕೊಡಕತ್ತೀನಿ ನಾನು. ಮತ್ತೆ ಏನಂದ್ರ ಹೊಸ ವರ್ಷ ಐತ್ರಿ, ಹೊಸ ವರ್ಷದ party Happy new year ರೀ, ಪಾರ್ಟಿ ಕೊಡಕತ್ತೀನಿ.
Happy new year.
ನೀವು ಪಾರ್ಟಿಗೆ ಬರಕಬೇಕು ನೋಡ್ರಿ, ತಪ್ಸ್ಬೇಡ್ರಿ.
ಪಾರ್ಟಿಗಂಕರು ಕರ್ಯಾಕ್ ಬಂದಾರ ಇವತ್ತ. ಮತ್ತ ನಾ ಏನ ಕುಡಿದು ಪಡಿದು ಏನ್ ಮಾಡಂಗಿಲ್ಲ, ಸುಮ್ಮ ಚಿಕನ್ ಗಿಕನ್ ತಿಂದು ಲೈಟ್ ಆಗಿ ಬರ್ಮ. ಪಾರ್ಟಿಗೆ ಹೋಗೋಣ ಇವತ್ತು. ಹಾ
ಯಾವ ಯಾವ ತಗೋತೀರಿ ನಡ್ರಿ, ಸ್ವಲ್ಪ ತಗೊಂಡ್ ಬರ್ರಿ.
ಹಾ ಆಯ್ತಾ, ಅಷ್ಟ ಮಾಡು.
ಬಂದ್ರ ಬಾಳ ದಿವ್ಸ.
ನಾ 9 ಗಂಟೆ ಬಂದ್ಬಿಡ್ರಿ, ತಪ್ಸಕ್ ಹೋಗ್ಬೇಡ್ರಿ,
ಇಲ್ಲ ಇಲ್ರಿ, 9 ಗಂಟೆ ಏನಾದ್ರು ಬರ್ತೀನಿ ರೀ.
ತೋಟದ ಮನಿಗ್ರಿ.
ತೋಟದ ಮನೆಗೆ ಅಲ್ರಿ, ಬರ್ತೀನಿ ರೀ. ನಮ್ಮ ಕಲ್ಯಾಣ ಕರ್ಕೊಂಡ ಬಂದ್ಬಿಡ್ತೀನಿ ರೀ.
ಹಾ, ಕಲ್ಯ ಕರ್ಕೊಂಬ.
ಕರ್ಕೊಂಬರ್ರಿ.
ಹಾ ಹಾ.
ಬರ್ತೀವಿ, ನಮಸ್ಕಾರ ಸರ್.
ಹ್ಞೂ ನಮಸ್ಕಾರ ನಮಸ್ಕಾರ.
ರಾತ್ರಿ ಬರ್ತಾನಲ್ಲ, ಊಟ ಮಾಡಿಸಿ ಕುಡಿಸಿ ಸ್ವಲ್ಪ ವ್ಯವಸ್ಥೆ ಮಾಡಿ ಕಳ್ಸೋಣ.
ವ್ಯವಸ್ಥೆ ಮಾಡೋಣ ಬಿಡೋದು ಬೇಡ.
ಬಿಡೋದು ಬೇಡ.
ಅಯ್ಯಪ್ಪ ನಡಿ, ಪಾರ್ಟಿಗೆ ಹೋಗೋಣ, 9 ಗಂಟೆ ಆಯ್ತು, ನಡಿ, ಬೇಡ ಬೇಡ ಹೋಗೋಣ ನಡಿ.
ನಡ್ರಿ, ಪಾರ್ಟಿಗೆ ಹೋಗೋಣ. ಹಾ,
ಎಲ್ಲದಾರು ಕಾಣವಲ್ರಲ್ಲ ಅವ್ರು ಒಟ್ಟೆ. ಏ ನೀನು ಹೋಗ್ಬಿಡು. ಎಲ್ಲದಾರು ಕಾಣವಲ್ರಿ ಅವ್ರು, ಪಾರ್ಟಿ ಇಟ್ಟಾರ ಏನು ಏನು ನನಗಿಂತ ಅರ್ಜೆಂಟ್ ಮನೆಗೆ ಭಾಳ ಇದ್ದಂಗೆ ಐತಿ. ಏ ಪಾರ್ಟಿ ಹೋಗ್ಬಿಡು, ನಾವು ಹೋಗ್ತೀವಿ.
ಬರ್ರಿ ಮಾಲಕ್ರ, ಮಾಲಕ್ರ, ಬರ್ರಿ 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 ಬರ್ರಿ.
ಮತ್ತೆ ಏನದ ನೀ ಕುಡಿದ್ ಎಲ್ಲದಾರ ಯಾಕೆ ಬಿಡ್ ಬಿಡ್ ಕುಂತಾರ? ಏನ್ ಸುದ್ದಿ?
ಬಂತ್ರಿ ಬಂತ್ರಿ ಮಾಲಕ್, ಬಂತ್ರಿ ಮಾಲಕ್ರ.
ಏನ್ ವಾಸನೆನೂ ಬರವಲ್ದೆ, ಚಿಕನ್ ವಾಸನೆನೂ ಇಲ್ಲ, ಏನೂ ಇಲ್ಲ.
ಏ ಐತ್ರಿ ಮಾಲಕ್.
ನನಗಿಂತ ಅರ್ಜೆಂಟ್ ನಿನಗೆ ಭಾಳ ಇದ್ದಂಗೆ ಐತಿ. ಹೋಗ್ ನೀನೇ ಕುಡಿ ಹೋಗ, ನೀನ ಚಿಕನ್ ತಿನ್ನ, ನೀನ ಕುಡಿ.
ಏ ಇಲ್ರಿ ಮಾಲಕ್. ಏ ಐತೈತಿ. ಬರ್ರಿ ಬರ್ರಿ ಮಾಲಕ್ರ, ಬರ್ರಿ ಮಾಲಕ್, ಮಾಲಕ್ರ.
ಮತ್ತೇನ್ ಮಾಲಕರ ಅಂದ್ರೆ ಏನು ಕಿಮ್ಮತ್ತಿಲ್ಲ, ಮಾಲಕರ ಅಂದ್ರೆ ಅಭಿಮಾನ ಇಲ್ಲ.
ನಡ್ರಿ ಮಾಲಕ್, ನಡ್ರಿ ನಡ್ರಿ.
ಛತ್ರಿ ಛತ್ರಿ ಹಾಕ್ಬೇಕು ಕೆಲ್ಸಪ್ಪ ನಿಂದ, ಮಾಲಕರ ಛತ್ರಿ ಹಾಕ್ಬೇಕು.
ಹೌದ್ರಿ ಹೌದು, ಹೋಗ್ರಿ ಹೋಗ್ರಿ ಮಾಲಕ್ರ.
ಹಾ ಸ್ವಲ್ಪ ಕುಡಿಬೇಕಾ, ಬಾಳ ಕುಡಿಯಂಗಿಲ್ಲ.
ಹಾ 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 ಹ್ಞೂ ರೀ ಮಾಲಕ್.
ಬಾ ಬಡ ಬಾ.
ಹ್ಞೂ.
ಸಾವ್ಕಾರ ಟೈಮ್ ಆತ, ಅವಂಗ ಪೆಪ್ಸಿ ಅಂತ ಹೇಳಿ ಇದು ಕುಡಿಸ್ಬಿಡು.
ಹಾಂ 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 ಆಯ್ತು.
ಹಾ, ಇದು ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಕುಡಿಸ್ಬಿಡು.
ಹಾಂ ಅವ್ನ್ ಗೊತ್ತಲ್ಲ ಹೆಂಗಾರ.
ಬಿಡೋಣ. ಮಗ ರೊಕ್ಕ ಕೊಡ್ಲಾರಕ್ ಬಾಳ ಇದು ಮಾಡತಾನ.
ಕರೆಕ್ಟ್ ಕರೆಕ್ಟ್, ಮಿಕ್ಸ್ ಮಾಡಿಬಿಡು.
ಮಿಕ್ಸ್ ಮಾಡಿನಿ, ನಮ್ಗೂ ಕುಡಿಸೋಣ.
ಹಾಂ ಹಾಂ.
ಅಲ್ಟಿ ವ್ಯವಸ್ಥೆ ಮತ್ತೆ ಬರೋಬರಿ ಮಾಡ್ಯಾರ ಇಲ್ಲಿ?
ಏ ಮಾಡ್ಯಾರ್ರಿ.
ಮಾಡ್ಯಾರ. ಏ ಮನಗಂಡ ವ್ಯವಸ್ಥೆನ ಮಾಡಿಬಿಟ್ರಲ್ಲ.
ಬರ್ರಿ ಸಾವ್ಕಾರ, ಬರ್ರಿ.
ಸಾವ್ಕಾರ ಬರ್ರಿ.
ಬರ್ರಿ ಸಾವ್ಕಾರ, ಬರ್ರಿ.
ಬರ್ರಿ.
ಎಲ್ಲ ಪಾರ್ಟಿ ವ್ಯವಸ್ಥೆ ಮಾಡಿ ಬರ್ರಿ.
ಮಾಡಿ ಬರ್ರಿ.
ಇಲ್ಲ, ಮನಗಂಡ ವ್ಯವಸ್ಥೆ ಐತಲ್ಲ.
ಬರ್ರಿ ಕೂತ್ಕೋ.
ಬೀರ್ ತಂದಿರಿ, ಮತ್ತ ಏನೇನೋ ತಂದಿರಿ.
ಅಲ್ಲಿ ಸಾವ್ಕಾರ ನೀವು ಕುಡಿಯಂಗಿಲ್ಲ ಅಂತಂದ್ರಲ್ಲ, ಅದ್ರ ನಿಮ್ಗೆ ಥಮ್ಸಪ್ ತಂದಿವಿ. ಇವು ಕಲ್ಲಪ್ಪಗ ಕುಮಾರಗ ನಮಗ ತಂದಿವಿ.
ತಂದಿರ. ನಾವು ಚಿಕನ್ ಆಟ ತಿಂತೀವಪ್ಪ. ಮತ್ತೆ ಚಿಕನ್ ಎಲ್ಲೈತಿ?
ಚಿಕನ್ ಅದು ಮಾಡಿಬಿಡಿ, ಚಿಕನ್ ರೆಡಿ ಆಗೈತ್ರಿ.
ನೀವು ಥಮ್ಸಪ್ ಕುಡ್ರಿ.
ಥಮ್ಸಪ್ ತಂದ್ರೆ ಹಾ ಬರಾಬರಿ ಆಯ್ತಾ.
ತೊಗೊಂಬರ್ತೀವಿ.
ನಾವು ಕುಡಿಯೋರ್ ಪಡಿಯೋರ್ ಏನಲ್ಲ, ಥಮ್ಸಪ್ ಕುಡಿತೀವಿ ನಾವು.
ಹಾ, ಕುಂದ್ರಿ ಕುಂದ್ರಿ.
ಕೂತ್ಕೋ ಸ್ವಲ್ಪ. ಆನಂದ.
ಹ್ಮ್.
ಅದು ಸಾವ್ಕಾರ.
ಕಲೇಶ್.
ತಗೋಕಲ್ಲ, ಭಾಳ ಕುಡಿಬೇಡ, ಭಾಳ ಕುಡಿಬೇಡ. ಥಮ್ಸಪ್ ಹೋಗ್ಬೇಕಪ್ಪ ಇವ್ರು.
ಹಾ,
ಮತ್ತೇನೋ ಮಿಕ್ಸ್ ಗಿಕ್ಸ್ ಏನು ಮಾಡಿಲ್ಲ, ನಿಮ್ಮ ನಂಬಿಕೆ ಐತಪ್ಪ.
ಇಲ್ಲ, ಮಿಕ್ಸ್.
Cheers.
Happy new year.
Happy New Year.
ಹೊಸ ವರ್ಷದ ಶುಭಾಶಯ. ಏನೋ ಮಿಕ್ಸ್ ಆದಂಗ ಐತ್ರಲ್ಲ ಇದ್ರಾಗ.
ಇಲ್ಲ ಇಲ್ಲ ಇಲ್ಲ, ನಿಮ್ಗೆ ಕನ್ಫ್ಯೂಸ್ ಆಗ್ತೀವಿ ಬಾಳ.
ಏನ್ರಿ ಮಾಲಕ?
ಏನಿಲ್ಲ, ನಿನ್ನ ಮ್ಯಾಗ ನಂಬಿಕೆ ಐತಿನ ಕಲ್ಯ, ನಿನ್ನ ಮ್ಯಾಗ ನಂಬಿಕೆ ಭಾಳ ಭರೋಸೆ ಐತ್ ನನಗ.
ಚಲೋ. ಆತಾತ್ರಿ ಮಾಲಕ.
ಸಾವ್ಕಾರ ಕುಡೀರಿ.
ಹಾಂ.
ಸ್ನ್ಯಾಕ್ಸ್ ತಗೋರಿ.
ಮಸ್ತ್ ಮಾಡ ನೋಡು ಕುಮಾರ, ಚಿಕನ್ ಮಸ್ತ್ ಆಗೈತಿ. ಏ ಕಲ್ಯ, ಏ ಕಲ್ಯ, ಮನ್ಸಿಗೆ ಇವತ್ತ ನೀವ್ ಹೇಳೈತಿ ಬಾಳ ಮನ್ಸಿಗೆ ಆನಂದ ಆಗೈತಿ.
ಹಾ. ಹಾ ಮಾಲಕ್ರೆ. ಹ್ಮ್. ಓಕೆ ಮಾಲಕ.
ಅಣ್ಣ, ನೀವೊಂದು ಫಸ್ಟ್ ಕ್ಲಾಸ್ ನಾವು ಕುಣಿಯುವಂತ ಒಂದು ಸಾಂಗ್ ಹಾಕಪ್ಪ.
ಏ ಆಡ್ದವ್ರಿ, ಆಡ್ದನ್ರಿ ಈಗ.
ಆಯ್ತು ಆಯ್ತು.
ಸಂತೋಷಕ್ಕೆ ನೋಡು, ಸಂತೋಷಕ್ಕೆ ಸಂತೋಷಕ್ಕೆ ಕುಡಿದು, ಸಂತೋಷಕ್ಕೆ ಕುಣಿದು, ತಾಳಕ್ಕೆ ಕುಣಿದು, ಆ ನಲಿದು, ತಾಳಕ್ಕೆ ನಲಿದು, ನಿನ್ನಂತೆ ಸಂತೋಷಕ್ಕೆ ಕುಡಿದು ಸಂತೋಷಕ್ಕೆ.
ನಮಗಂಕರು ನೀವು ಹಾಡ ಹಾಡಿಂದ ಬಾಳ ತೃಪ್ತಿ ಆತ, ಬಾಳ ಸಮಾಧಾನ ಅಂತ, ಮನುಷ್ಯಗೆ ಆನಂದನೂ ಆತ.
ಹೌದ್ರಿ, ಓಕೆ, ಹೌದ್ರಿ, ಹೌದ್ರಿ.
ನಮ್ಮ ಅಣ್ಣ ಬಂದಾನ, ಪಾರ್ಟಿ ಕೊಟ್ಟಾನ, ಹೊಸ ವರ್ಷ ಐತಿ, ನಮಗ್ ಇನ್ನೊಂದು ಖುಷಿ ಆಗೋ ಅಂತ ಅಣ್ಣ ಒಂದ್ ಹಾಡ ಹಾಡ.
ಹೌದು ಹೌದು ಹೌದು.
ಆಯ್ತು, ಓಕೆ ಓಕೆ.
ಆನಂದ ಆನ ಇನ್ನೊಂದು.
ಹಾಡು ನಮ್ ಗೌಡ್ರಿಗೆ ಹಾಡು.
ಕುಡಿಯೋದೇ ನನ್ನ ವೀಕ್ನೆಸ್ಸು, ಆದರೆ ನಾಯಕ ದುಡಿಯೋದೇ ನನ್ನ ಬಿಸ್ನೆಸ್. ಕುಡಿಯೋದೇ ನನ್ನ ವೀಕ್ನೆಸ್ಸು, ಆದರೆ ನಾಯಕ ದುಡಿಯೋದೇ ನನ್ನ ಬಿಸ್ನೆಸ್. ಹಿರಿಯರಿಗೆ ಮುಂದೆ ಬಾಲಕ, ಬಡವರ ಮನೆಗೆ ಸೇವಕ, ಕುಡುಕರಿಗೆಲ್ಲ ನಾಯಕ, ಹೇಗಿದೆ ನನ್ನ ಜಾತಕ. ಕುಡಿಯೋದೇ ನನ್ನ ವೀಕ್ನೆಸ್ಸು, ಆದರೆ ನಾಯಕ ದುಡಿಯೋದೇ ನನ್ನ ಬಿಸಿನೆಸ್. ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಯಗಳು ಎಲ್ಲರಿಗೂ, ಎಲ್ಲರಿಗೂ ಒಳ್ಳೆಯದಾಗಲಿ.
ಸಂತೋಷದಿಂದ ಎಲ್ಲಾರು.
2024 happy new year.
Happy new year, happy new year.
ಲೇಕಲೇ ಏ ಬಾಲೆ, ನಂಗ ಜೋಲ್ ಸಾಲ ಬಾಲೆ, ಮನಿ ಏ ಬಾಲೆ ಬಾಲೆ ಕಲ್ಯ, ಮನಿ ದಾರಿ ಸಿಗಂಗಿಲ್ಲ ಬಾಲೆ, ಬಾಲೆ ಕಲ್ಯ.
ಸಾವ್ಕಾರ ಗಪ್ಚುಪ್ ಹಡಕ್ತಿದ್ದ ಅಂದ್ರ ಗಪ್ಚುಪ್ ಕುಡಿತಿದ್ದ.
ಹೌದು,
ಈಗ ನಾಲ್ಕ್ ಮಂದ್ಯಾಗ ಎಲ್ಲಾ ಊರ್ ತುಂಬ ಕುಡಿದ್ ನಿಷೇಧ ಅಡ್ಯಾಡ್ಕೊಂತ ಹೋಗ್ಯಾನ.
ಹೌದು,
ಹಾ ಹಾ ಏನಂತ ಕುಡಿದ್ ಇಲ್ಲ ಇದಾನ.
ಇಲ್ಲೇ ಬಿದ್ದ.
ಹಾ ಹಾ ತಮ್ಮ ಮರ್ಯಾದೆಲ್ಲ ಹೋತ. ಮಗ ನನ್ಗೆ 20,000 ಕೊಡ ನನಗೆ ಅಸಹ್ಯ ಮಾಡಿದ, ಅವ್ನ್ ಇಡೀ ಊರ್ ತುಂಬ ಅಸಹ್ಯ ಆತ.
ನಾವು ಪಾರ್ಟಿ ಕರೆಲ್ಲ ಕಷ್ಟ ಮಾಡಿದಲ್ಲ ಅವಾಗ
ಪಾರ್ಟಿ ಕೊಟ್ಟಂಗ ಆತು, ಮರ ತಗೊಂಡ.
ಆತ.
ಓಕೆ, ನಾಳೆ ಹ್ಯಾಪಿ ನ್ಯೂ ಇಯರ್.
ಹಾ, ಕನ್ನಡಿ ಕನ್ನಡಿ. ಹಾ, ಒಂದು ತಗೊಂಡೆ ಮತ್ತೆ ನಾವು ನೋಡಿ.
ವೀಕ್ಷಕರಲ್ಲಿ ನನ್ನ ನಮಸ್ಕಾರಗಳು. ಈಗ ಹೊಸ ವರ್ಷದ 24, 2024ನೇ ಇಸ್ವಿ. ಜನರು ಹೆಂಗಿರ್ತಾರಪ್ಪ ಅಂದ್ರೆ, ಈಗ ಒಳ್ಳೆ ಮನುಷ್ಯನ, ಒಳ್ಳೆ ಮನುಷ್ಯ ಚಲೋ ಇರ್ತಾನ, ಯಾವುದೋ ಒಂದು ಹಳೆ ದ್ವೇಷ ಇಟ್ಕೊಂಡು ಅದಕ್ಕೆ ಅವಾಗ ಪಾರ್ಟಿ ಕೊಟ್ಟು ಹೊಸ ವರ್ಷದ ಬಾ ಅಂತ ಹೇಳಿ ಬಂದು ಅದು ಕೂಲ್ ಡ್ರಿಂಕ್ಸ್ ಆಗಲಿ ಥಮ್ಸಪ್ ಆಗಲಿ ಎದ್ರಾಗ ಸರಾಯನ್ನು ಮಿಕ್ಸ್ ಮಾಡಿ ಅವನು ಕುಡಿಸಿ ಅವನ ಜೀವನವನ್ನು ಬರ್ಬಾದ್ ಮಾಡಿಬಿಡ್ತಾರ. ಆದಷ್ಟು ವೀಕ್ಷಕರಲ್ಲಿ ಕೇಳಿಕೊಳ್ಳೋದಂದ್ರೆ, ಆದಷ್ಟು ಜನರು ಎಲ್ಲರೂ ಎಚ್ಚೆತ್ಕೊಳ್ಳಿ, ಹುಷಾರಾಗಿರಿ. ಒಬ್ಬೊಬ್ಬರ ಮನಿ ಫ್ಯಾಮಿಲಿ ಇರ್ತೈತಿ ಅದು, ಅವ್ರನ್ನೆಲ್ಲ ಸಹಕರಿಸಿ ನಮ್ಗ ಆಶೀರ್ವದಿಸಬೇಕು.
Happy new year.
Happy new year.
Happy new year.
Happy. ನಮಸ್ಕಾರ ವೀಕ್ಷಕರೇ, ಗಣೇಶ್ ಬಾಗಲಕೋಟೆ ಕಾಮಿಡಿ ನೋಡಿ ಕೆಜಿ ಸಬ್ಸ್ಕ್ರೈಬ್ ಮಾಡಿ,
ಶೇರ್ ಮಾಡಿ,
ಲೈಕ್ ಮಾಡಿ.
ಬಾಜು ಘಂಟಿ ಟನ್ ಟನ್ ಅಂತ ಹೊಡ್ರಿ.